ಎಲ್ರಿಗೂ ನಮಸ್ಕಾರ. ಗಾತ್ರದಲ್ಲಿ ತುಂಬ ದೊಡ್ಡದಾದ ಹೆಬ್ಬಾವನ್ನ ರಕ್ಷಣೆ ಮಾಡಿದ್ದೀನಿ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಂದು channa earth ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನ ಫಾಲೋ ಮಾಡಿ. Channa Bruce ಅಂತೇಳಿ ಫೇಸ್ಬುಕ್ ಪೇಜ್ ಇದೆ, ಅದನ್ನ ಫಾಲೋ ಮಾಡ್ಕೊಳ್ಳಿ. ನಾನು ಪ್ರಾಣಿ ಪಕ್ಷಿಗಳಿಗೆ ಮಾಡೋ ಸಣ್ಣ ಸಹಾಯದಲ್ಲಿ ನಿಮ್ಮ ಸಹಕಾರ ಇರಲಿ.
ಅಣ್ಣ ಜಗ್ಗಿ ಜನ ಅದಾರ ಅಣ್ಣ, ನೀ ಹಂಗ ಮಾಡಕ್ ಹೋಗ್ಬೇಡ.
ಮುಖ್ಯವಾಗಿ ಹೆಬ್ಬಾವುಗಳು ವಿಷಕಾರಿ ಅಲ್ಲ, ಇದು ಕಚ್ಚಿದ್ರೂ ಮನುಷ್ಯರಿಗೇನು ಆಗಲ್ಲ, ಗಾಯ ಆಗುತ್ತೆ ಅಷ್ಟೇ. ಇದಕ್ಕೂ ಮುಂಚೆ ಹೆಬ್ಬಾವು ರಕ್ಷಣೆ ಮಾಡಿದ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಹೆಬ್ಬಾವಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಅದರ ಆಹಾರ, ವಾಸಸ್ಥಳ, ಅದರ ತೂಕ, ಅದರ ಜೀವಿತಾವಧಿ ಎಲ್ಲದೂ ಹೇಳಿದ್ದೀನಿ. ಆ ವಿಡಿಯೋ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಇನ್ನು ಹೆಬ್ಬಾವು ಸಿಕ್ಕಿದ್ದು ಗಂಗಾವತಿಯ ಸಾಯಿನಗರ ಗ್ರಾಮದಲ್ಲಿ. SKNG ಅಂತ ಕಾಲೇಜ್ ಇದೆ, ಗೌರ್ಮೆಂಟ್ ಕಾಲೇಜು. ಅದರ ಅಪೋಸಿಟ್ಟು ಅಂಬೇಡ್ಕರ್ ಹಾಸ್ಟೆಲ್ ಇದೆ. ಅದ್ರ ಮುಂಭಾಗದಲ್ಲಿ ಯಾವ ಕಾಣಿಸಿದ್ದು. ಇದಕ್ಕೂ ಮುಂಚೆ ಒಂದು 2 ವರ್ಷ ಹಿಂದೆ ಇರಬೇಕು, ಈ ಅಂಬೇಡ್ಕರ್ ಹಾಸ್ಟೆಲಲ್ಲಿ ಹೆಬ್ಬಾವು ಬಂದಿತ್ತು. ಅದು ಸಿಕ್ಕಿದ್ದಿಲ್ಲ, ಮಿಸ್ ಆಗಿತ್ತು. ನಾನು ಮೊನ್ನೆ ರಕ್ಷಣೆ ಮಾಡಿದ ಹೆಬ್ಬಾವು ಕೂಡ ಇದೇ ಏರಿಯಾದಲ್ಲಿ ಬಂದಿದ್ದು. ಗುರುವಾರ ರಾತ್ರಿ 7 ಗಂಟೆಗೆ ಕಾಲ್ ಬಂತು, ಹಿಂಗೆ ಯಾವ ಬಂದಿದೆ, ರಕ್ಷಣೆ ಮಾಡ್ಬೇಕಂತೇಳಿ. ಹಾವು ಯಾವುದಂತೇನು ಹೇಳಿಲ್ಲ ಅವರು. ಗುರುವಾರ ರಾತ್ರಿ 7 ಗಂಟೆಗೆ ಕಾಲ್ ಬಂತು, ಹಿಂಗೆ ಹಾವು ಬಂದಿದ್ದರೆ ರಕ್ಷಣೆ ಮಾಡ್ಬೇಕಂತೇಳಿ. ಹಾವು ಯಾವುದಂತೇನು ಹೇಳಿಲ್ಲ ಅವರು. ಹೋಗಿ ನೋಡಿದ್ರೆ ತುಂಬ ದೊಡ್ಡದಾದ ಹೆಬ್ಬಾವಿತ್ತು. ಇದರ ತೂಕ ಬಂದು ಏನಿಲ್ಲ ಅಂದ್ರೂ 20ರಿಂದ 23 kgವರೆಗೆ ಇರ್ಬೋದು. ಮತ್ತು ಇದ್ರ ಉದ್ದ ಬಂದು ಒಂದು 6ರಿಂದ 8 ಅಡಿ ಇರ್ಬೋದು. ಈ ಹೆಬ್ಬಾವು ರಕ್ಷಣೆ ಮಾಡಿದ್ದೀನಲ್ಲ, ಇದೇ ಸ್ಥಳದಲ್ಲಿ ಒಂದು 2 ವರ್ಷ ಮುಂಚೆ ಇರಬೇಕು, ಅಂಬೇಡ್ಕರ್ ಹಾಸ್ಟೆಲ್ ಹೆಬ್ಬಾವು ಬಂದಿತ್ತು. ಹಿಡಿಯೋಕೆ ಹೋದಾಗ ಮಿಸ್ ಆಗಿತ್ತು, ಸಿಕ್ಕಿದ್ದಿಲ್ಲ ಅದು. ನಾನು ಮೊನ್ನೆ ಒಂದು ಹೆಬ್ಬಾವು ರಕ್ಷಣೆ ಮಾಡಿದ್ದೀನಿ, ದೊಡ್ಡ ಗಾತ್ರದ್ದು, ಅದು ಕೂಡ ಇದೇ ಏರಿಯಾದಲ್ಲಿ ಕಂಡಿದ್ದು. ಈ ಮನುಷ್ಯನ ದುರಾಸೆಯಿಂದ, ಪರಿಸರ ನಾಶದಿಂದ, ಕಾಡುಗಳ ನಾಶದಿಂದ ಪ್ರಾಣಿಗಳಿಗೆ ಎಲ್ಲೂ ನೆಲೆ ಇಲ್ದಂಗೆ ಆಗಿದೆ. ಊರಲ್ಲೂ ಅವರೇ, ಕಾಡಲ್ಲೂ ಅವರೇ, ಎಲ್ಲ ಕಡೆ ಅವರೇ ಇದ್ದರೆ ಪ್ರಾಣಿಗಳು ಎಲ್ಲಿ ಹೋಗ್ಬೇಕಂತೇಳಿ ಅದು ಸಣ್ಣ ಪ್ರಶ್ನೆ ನಿಮಗೆಲ್ಲ.
ಬಾ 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 ಬಾ, ಎಷ್ಟು ಐತ್ರಿ ಸರ್ ಇದೇನು?
ತಡಿ, ವಿಡಿಯೋ ಮಾಡ್ತೀನಿ ತಡಿ ಒಂದು.
ಈ ಹೆಬ್ಬಾವಿನ ರಕ್ಷಣೆ ಮಾಡಿದ್ಮೇಲೆ ಅರಣ್ಯ ಇಲಾಖೆದವ್ರಿಗೆ ವಿಷಯ ತಿಳಿಸಿದೆ, ಅವರು ಬಂದಿದ್ದರು. ಈ ಹಾವುಗಳು ಹೆಂಗಂದರೆ, ನಾವು ಹಾವನ್ನು ಹಿಡಿದಾಗ ಇಲ್ಲ ಅದಕ್ಕೆ ಅಪಾಯ ಎದುರಾದಾಗ ತಾವು ತಿಂದ ಆಹಾರ ಅನ್ನೋದು ಉಗುಳುತ್ತೆ ಅದು. ಆ ಕಾರಣ ಅದು ಬಾಡಿ ವೇಟ್ ಇರುತ್ತಲ್ಲ, ಅದನ್ನು ಲಾಸ್ ಮಾಡ್ಕೊಂಡದು ಸ್ಪೀಡಾಗಿ ಮೂವಕ್ಕೆ ಅನುಕೂಲ ಆಗುತ್ತೆ.
ಬೇಕಾರೆ
ಹಾಗಾಗಿ ಭಯ ಬಿದ್ದು ಮತ್ತು ತಾನು ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ತಿಂದ ಆಹಾರ ಉಗುಳುತ್ತೆ. ಈ ಹಾವು ಏನು ನುಂಗಿದ್ದಿಲ್ಲ, ಆದರೆ ಇದು ಚೀಲದಲ್ಲಿ ಹಾಕಿಟ್ಟಿದ್ನಲ್ಲ, ಅದು ಭಯ ಬಂದು ಗಲೀಜೆಲ್ಲ ಮಾಡ್ಕೊಂಡಿತ್ತು. ಹಾಗಾಗಿ ಸ್ವಲ್ಪ ನೀರಲ್ಲಿ ಸ್ವಲ್ಪ ವಾಶ್ ಮಾಡಿದ್ವಿ, ಅದನ್ನ ಕ್ಲೀನ್ ಮಾಡಿ ಅದನ್ನ ಸುರಕ್ಷಿತವಾಗಿ ಊರಾಚೆ ಬಿಟ್ಟು ಬಂದ್ವಿ. ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಬಂದಿದ್ದೀನಿ, ದಯವಿಟ್ಟು ಯಾರು ಪ್ರಾಣಿಗಳನ್ನ ಹಿಂಸೆ ಮಾಡೋಕ್ಕೆ ಹೋಗಬೇಡಿ. ಈ ಭೂಮಿ ಮೇಲೆ ನಿಮಗೆ ಎಷ್ಟು ಬದುಕು ಹಕ್ಕಿದೆನೋ ಅಷ್ಟೇ ಪ್ರಾಣಿಗಳಿಗಿದೆ. ಯಾವ ಧರ್ಮದ ಯಾವ ದೇವರು ಕೂಡ ಪ್ರಾಣಿ ಹಿಂಸೆ ಮಾಡೋ ಅಂತ ಹೇಳಿಲ್ಲ, ಯಾವ ಜಾತಿಯ ಯಾವ ದೇವರು ಕೂಡ ಪ್ರಾಣಿ ಹಿಂಸೆ ಮಾಡೋ ಅಂತ ಹೇಳಿಲ್ಲ. ನೀವು ನಿಮ್ಮ ನಾಲಿಗೆಯ ರುಚಿಗೋಸ್ಕರ ದೇವ್ರ ಹೆಸರು ಹೇಳಿ, ಜಾತಿ ಹೆಸರು ಹೇಳಿ, ಪದ್ಧತಿ ಹೆಸರು ಹೇಳಿ ಪ್ರಾಣಿಗಳನ್ನ ಕೊಂದು ತಿಂತೀರ. ದಯವಿಟ್ಟು ಆದಷ್ಟು ಪ್ರಾಣಿ ಹಿಂಸೆನ ಕಡಿಮೆ ಮಾಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿಲ್ಲ ಅಂದರೆ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮನಸ್ಸಿಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮ್ಮ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.